ನಮಸ್ತೆ ವೀಕ್ಷಕರ, ವಿರಾಟ್ ನ್ಯೂಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರವಾಗಿ ವರಿಷ್ಠರು ಸಹ ದಿನದಿಂದ ದಿನಕ್ಕೆ ಒಂದು ಕುತೂಹಲನ್ನೇ ಮೂಡಿಸುವಂಥ ಒಂದು ಸಂಗತಿಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ಒಂದು ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರವಾಗಿ ಬಿಜೆಪಿ ವರಿಷ್ಠರು ಸಹ ದಿನಗಣನೆ ಒಂದು ಎಣಿಸ್ತಾ ಇರ್ತಕ್ಕಂಥ ರಾಜ್ಯ ನಾಯಕರಿಗೆ ಒಂದು ಇಂಟ್ರೆಸ್ಟಿಂಗ್ ಆದಂಥ ಒಂದು ಮಾಹಿತಿಯನ್ನೇ ರವಾನಿಸ್ತಾ ಬರ್ತಾ ಇದ್ದಾರೆ. ಇನ್ನು ಬಿಹಾರ ಚುನಾವಣೆ ಮುಗಿದ ನಂತರ ನಾವು ಅಧ್ಯಕ್ಷರನ್ನ ಆಯ್ಕೆ ಮಾಡ್ತೀವಿ, ಉಪರಾಷ್ಟ್ರಪತಿ ಚುನಾವಣೆ ಮುಗಿದ ನಂತರ ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡ್ತೀವಿ ಅಂತ ಹೇಳ್ಕೊಂತ ಬರ್ತಿದ್ದ ವರಿಷ್ಠರು ಈಗ ಬಿಹಾರ ಚುನಾವಣೆಯ ಒಂದು ನೆಪವನ್ನು ಹೇಳಿ ಹೀಗೆ ದಿನಗಳನ್ನು ಮುಂದೂಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಏನು ಮಾಡಿದರೂ ಸಹ ನಡೀತಾ ಇಲ್ವಾ ಬಿ ಎಸ್ ಯಡಿಯೂರಪ್ಪನವರ ಆಟ ಅಂತಲೂ ಸಹ ಹೇಳಲಾಗ್ತಾ ಇದೆ. ಇನ್ನು ವಿಜಯೇಂದ್ರ ಅವರಿಗೆ ಒಂದು ಹೊಸ ಸಂಕಟ ಶುರು ಆಗಿದೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಹಾಗಾದರೆ ಏನಿದು ಸುದ್ದಿ ಅಂತ ನೋಡ್ಕೊಂಬರೋಣ ವೀಕ್ಷಕರೇ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಅಧ್ಯಕ್ಷರನ್ನು ನೇಮಿಸಲು ಬಿಜೆಪಿ ವರಿಷ್ಠರಿಗೆ ಮುಹೂರ್ತವೇ ಸಹ ಕೂಡಿ ಬರ್ತಿಲ್ಲ. ಒಂದಲ್ಲ ಒಂದು ಕಾರಣಕ್ಕಾಗಿ ಇದು ಮುಂದಕ್ಕೆ ಹೋಗ್ತಲೇ ಇದೆ. ರಾಷ್ಟ್ರಪತಿ ಚುನಾವಣೆ ಆಯಿತು, ಈಗ ಬಿಹಾರ ವಿಧಾನಸಭಾ ಚುನಾವಣೆ ಸರದಿ ಅಂತಲೂ ಸಹ ಹೇಳಲಾಗ್ತಾ ಇದೆ. ಹಾಗಾಗಿ ನವೆಂಬರ್ನ ಹದಿನಾಲ್ಕರ ನಂತರ ಇದಕ್ಕೆ ಪರಿಹಾರ ಸಿಗಬಹುದು ಎನ್ನುವ ಆಶಾಭ ಆಶಾವಾದವೇ ಸಹ ಸದ್ಯ ರಾಜ್ಯ ಬಿಜೆಪಿ ನಾಯಕರಲ್ಲಿ ಮನೆ ಮಾಡಿರುವುದು. ಸುಮಾರು ಹತ್ತು ರಾಜ್ಯಗಳಿಗೆ ರಾಜ್ಯಾಧ್ಯಕ್ಷರ ನೇಮಕ ಪೆಂಡಿಂಗ್ ಇತ್ತು. ಒಂದೊಂದಾಗಿ ಸಹ ಕ್ಲಿಯರ್ ಮಾಡಿಕೊಂಡು ಬಂದಂತಹ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸದ್ಯ ಬಾಕಿ ಉಳಿಸಿಕೊಂಡಿರುವುದು ಪಾರ್ಟಿಯ ಪಾಲಿಗೆ ಪ್ರಮುಖವಾದ ಉತ್ತರ ಪ್ರದೇಶ ಮತ್ತು ಕರ್ನಾಟಕ ರಾಜ್ಯದ್ದು ಅಂತಲೂ ಸಹ ಹೇಳಲಾಗ್ತಾ ಇದೆ. ಇನ್ನು ಉತ್ತರ ಪ್ರದೇಶ ಮತ್ತು ಕರ್ನಾಟಕದ ಎರಡೂ ಕಡೆಯ ರಾಜ್ಯಾಧ್ಯಕ್ಷ ನೇಮಕಕ್ಕೆ ಅಡ್ಡಿಯಾಗುತ್ತಿರುವುದು ಆಯಾ ರಾಜ್ಯಗಳಲ್ಲಿರುವ ಗುಂಪುಗಾರಿಕೆ. ಹಾಗಾಗಿ ಈ ಒಂದು ನಡೆಯುತ್ತಿದೆಯೇ, ಹಾಗೆಯೇ ಮುಂದುವರಿಸಿಕೊಂಡು ಹೋಗಲು ಸಹ ವರಿಷ್ಠರು ತೀರ್ಮಾನಿಸಿದ್ದಾರಾ ಎನ್ನುವ ಅನುಮಾನ ರಾಜ್ಯ ಬಿಜೆಪಿ ನಾಯಕರಿಗೆ ಮತ್ತು ಕಾರ್ಯಕರ್ತರಿಗೆ ಒಂದು ಮೂಡತೊಡಗಿದೆ. ಇನ್ನು ಈ ನಡುವೆ ಹಾಲಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರಿಗೆ ಒಂದು ಹೊಸ ತಲೆನೋವು ಶುರುವಾಗಿದೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಹಾಗಾದರೆ ಯಡಿಯೂರಪ್ಪರ ಯಡಿಯೂರಪ್ಪನವರ ಸಿಟ್ಟನ್ನು ಸಹ ತಣ್ಣಗಾಗಿಸಲು ವಿಜೇಂದ್ರ ಅವರನ್ನ ನೇಮಕ ಮಾಡಲಾಗಿತ್ತು ಅನ್ನೋ ಒಂದು ಪ್ರಶ್ನೆಗಳು ಸಹ ಕೇಳಿಬರ್ತಾ ಇದೆ. ಇಪ್ಪತ್ನಾಲ್ಕರ ಚುನಾವಣೆಗೂ ಮುನ್ನ ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದ ಬಿಜೆಪಿ ವರಿಷ್ಠರ ಆದೇಶವನ್ನು ಸಹ ಹೊರಡಿಸಿದರು. ಸಿಟ್ಟುಗೊಂಡಿದ್ದ ಯಡಿಯೂರಪ್ಪರವನ್ನು ಸಹ ತಣಿಸಲು ಈ ಒಂದು ನಿರ್ಧಾರಕ್ಕೆ ವರಿಷ್ಠರು ಬಂದಿದ್ದರು ಅಂತಂದು ಸಹ ಹೇಳಲಾಗ್ತಾ ಇದೆ. ಯಾಕಂದರೆ ಇದು ಲೋಕಸಭಾ ಚುನಾವಣೆಯ ಪರಿಣಾಮ ಬೀರಬಾರದು ಎನ್ನುವ ನಿರ್ಧಾರಕ್ಕೆ ಅಮಿತ್ ಶಾ ಅವರು ಬಂದಿದ್ದರು. ಆದರೆ ಲೋಕಸಭಾ ಚುನಾವಣೆಯ ಮುಗಿದ ಈಗ ಒಂದೂವರೆ ವರ್ಷ ಆಗಿರುವ ಹಿನ್ನೆಲೆಯಲ್ಲಿ ಸಹ ಈ ಒಂದು ಆದೇಶನ ಯಥಾಸ್ಥಿತಿ ಮುಂದುವರಿಸಲು ಬಿಜೆಪಿ ಕೇಂದ್ರದ ನಾಯಕರಿಗೆ ಇಲ್ಲ. ಜೊತೆಗೆ ಇಲ್ಲಿ ಬಣ ರಾಜಕೀಯಕ್ಕೆ ಜೋರಾಗಿರುವ ಹಿನ್ನೆಲೆಯಲ್ಲಿ ರಾಜ್ಯಾಧ್ಯಕ್ಷ ನೇಮಕಕ್ಕೆ ಪ್ರತಿಕ್ರಿಯೆಯನ್ನು ಸಹ ಮುಂದಕ್ಕೆ ಹೋಗುತ್ತಲೇ ಇದೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಇನ್ನು ವಿಜಯೇಂದ್ರ ಮತ್ತು ಆರ್ ಅಶೋಕ್ ವಿರುದ್ಧ ಕೇಂದ್ರದ ನಾಯಕರಿಗೆ ದೂರನ್ನು ಕೊಟ್ಟಿದ್ದಾರೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಯಡಿಯೂರಪ್ಪ ಹಲವು ನಾಯಕರ ಮೂಲಕ ಒತ್ತಡವನ್ನು ಹಾಕುತ್ತಿದ್ದರು, ವಿಜೇಂದ್ರ ಅಷ್ಟೇ ಇದೆ. ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಬಿ ಎಲ್ ಸಂತೋಷ್ ಅವರು ಕೂಡ ಸಹ ವಿಜೇಂದ್ರ ಅವರ ಪರವಾಗಿದ್ದಾರೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಈ ನಡುವೆ ವಿಜೇಂದ್ರ ಮತ್ತು ವಿಪಕ್ಷದ ನಾಯಕ ಆರ್ ಅಶೋಕ್ ವಿರುದ್ಧ ಕೇಂದ್ರದ ನಾಯಕರಿಗೆ ದೂರು ಹೋಗಿದೆ ಎಂದೊಂದು ಒಂದು ಹೊಸ ಒಂದು ಸುದ್ದಿ ಸಹ ಹರಿದಾಡ್ತಾ ತೊಡಗಿದೆ. ಇನ್ನು ರಾಜ್ಯಾಧ್ಯಕ್ಷರ ಹುದ್ದೆಯ ನೇಮಕಾತಿಯಲ್ಲಿ ಬಿಎಸ್ವೈ ಮಾತಿಗೆ ಬೆಲೆ ಸಿಗುತ್ತಿಲ್ವಾ ಅನ್ನೋ ಒಂದು ಮಾತುಗಳು ಸಹ ಎಲ್ಲ ಒಂದು ಕಡೆ ಕೇಳಿ ಬರ್ತಾ ಇದೆ. ಇನ್ನೊಂದು ಕಡೆ ಎಷ್ಟೇ ಒತ್ತಡ ಹಾಕಿದರೂ ರಾಜ್ಯಾಧ್ಯಕ್ಷರ ಹುದ್ದೆಯ ನೇಮಕಾತಿಯಲ್ಲಿ ತಮ್ಮ ಮಾತಿಗೆ ಬೆಲೆ ಸಿಗುತ್ತಿಲ್ಲ ಎನ್ನುವ ಬೇಸರ ಯಡಿಯೂರಪ್ಪರಿಗೆ ಕಾಡುತ್ತಿದೆಯೇ ಅಂತದ್ದು ಹೇಳಲಾಗ್ತಿದೆ. ಇನ್ನೊಂದು ಕಡೆ ಭಿನ್ನಮತರ ಕ್ಯಾಂಪ್ನಿಂದ ಮತ್ತೊಂದು ಸುತ್ತಿನ ವಿಜೇಂದ್ರ ಹಠಾವೋ ಒತ್ತಡ ಶುರುವಾಗಿದೆ ಅಂತಲೂ ಸಹ ಕೇಳಿ ಬರ್ತಾ ಇದೆ. ಸದ್ಯದ ಮಟ್ಟಿಗೆ ಬಿಜೆಪಿ ವರಿಷ್ಠರ ಅಂಗಳಕ್ಕೆ ಹೋಗುತ್ತಿರುವ ಕಾರ್ಯಕರ್ತರ ಲೆಟರ್ ಅನ್ನು ಬಿಜೆಪಿ ವರಿಷ್ಠರು ಯಾವ ರೀತಿಯ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಿದ್ದಾರೆ ಎನ್ನುವುದು ಮುಖ್ಯವಾದದ್ದು. ಏನಿದ್ದರೂ ಸಹ ಸದ್ಯ ಬಿಹಾರ ಚುನಾವಣೆ ಫಲಿತಾಂಶದ ದಿನದಂದೇ ನವೆಂಬರ್ ಹದಿನಾಲ್ಕರವರೆಗೆ ಯಾವುದೇ ನವೆಂಬರ್ ಹದಿನಾಲ್ಕರವರೆಗೆ ಯಾವುದೇ ಒಂದು ಚಟುವಟಿಕೆ ನಡೆಯದ ಸಾಧ್ಯತೆ ಕಮ್ಮಿ ಅಂತಲೇ ಹೇಳಲಾಗ್ತಾ ಇದೆ. ಹಾಗಾಗಿ ಈ ಒಂದು ಬಿಹಾರ ಚುನಾವಣೆ ಮುಗಿದ ನಂತರ ಬಿಜೆಪಿ ರಾಜ್ಯ ರಾಜ್ಯಾಧ್ಯಕ್ಷರ ಆಯ್ಕೆಯ ಒಂದು ಪ್ರಕ್ರಿಯೆ, ಬಿಜೆಪಿ ವರಿಷ್ಠರ ಒಂದು ಈ ಒಂದು ಆಯ್ಕೆಯ ವಿಚಾರವಾಗಿ ಒಂದು ನಿರ್ಧಾರವನ್ನು, ಪ್ರಮುಖ ನಿರ್ಧಾರವನ್ನು ಪ್ರಕಟಿಸ್ತಾರೆ ಅನ್ನೋದು ಸಹ ಒಂದು ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ಹಾಗಾಗಿ ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರವಾಗಿ ಯಾವ ರೀತಿಯ ಒಂದು ನಿರ್ಧಾರವನ್ನು ಬಿಜೆಪಿ ಹೈಕಮಾಂಡ್ ನಾಯಕರು ತೆಗೆದುಕೊಳ್ತಾರೆ ಅನ್ನೋದು ನಾವೆಲ್ಲರೂ ಕಾದು ನೋಡೋಣ. ವೀಕ್ಷಕರೇ, ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.